ನಿನ್ನೆ ವಿಡಿಯೋ ಮೂಲಕ ಅಂದರೆ ನಮ್ಮ ಮಂಡೂರು ಭಾಗದಲ್ಲಿ ಏನು ಯಾರೋ ಕೋಲಾರ ಭಾಗದಿಂದ ಬಂದು ಕರಗನ ಮಾಡ್ತಾಯಿದ್ದಾರೆ ಅಂತೇಳಿ ಒಂದಷ್ಟು ವಿಚಾರನ ಏನು ವಿಡಿಯೋ ಮೂಲಕ ಹೇಳ್ತಕ್ಕಂಥ ಕೆಲಸ ಆಗಿತ್ತು. ಆದರೆ ಬರೀ ನಾವು ಹೇಳೋದು ಬರೀ ಹೇಳೋರು ಆಗಬಾರ್ದು, ಬರೀ ಅಲ್ಲಿ ಸ್ಥಳಕ್ಕೆ ಹೋಗಿ ಅಟ್ಲೀಸ್ಟ್ ಯಾರು ಎಲ್ಲಿಂದ ಬಂದಿದ್ದಾರೆ ಅಂತೇಳಿ ತಿಳ್ಕೊಳೋಣ, ಅವ್ರ ಜೊತೆ ಸಾಧ್ಯವಾದರೆ ಮಾತಾಡೋಣ ಅಂಥೇಳಿ ನಾವು ಮತ್ತು ನಮ್ಮೊಂದಷ್ಟು ಏನು ಯುವಕರು ಗ್ರಾಮಕ್ಕೆ ಹೋಗಿ ಸೊ ಅಲ್ಲೂ ಕೂಡ ಅವ್ರು ಯಾರು ಬಂದಿದ್ದಾರೆ ಅಂತಕ್ಕಂಥದ್ದನ್ನ ಸುಮಾರು ಹೊತ್ತದನ್ನು ನೋಡಿದ್ವಿ. ಅವರು ಏನೋ ಅವತ್ತೇ ನಿನ್ನೆನೇ ಹಸಿ ಕರಗ ಮಾಡ್ಬೇಕಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ಅವತ್ತೇ ಧ್ವಜಾರೋಹಣ ಮಾಡಬೇಕು ಅಂತೇಳಿ ಕೂಡ ಅದರಲ್ಲೂ ಕೂಡ ಈ ಒಂದು ಈ ಪ್ಲಸ್ ಮರವನ್ನು ಅಂದರೆ ನೀಲಗಿರಿ ಮರವನ್ನು ಕಟ್ ಮಾಡ್ಕೊಂಬಂದು ನೀಲಗಿರಿ ಮರಕ್ಕೆ ಏನೋ ಅರ್ಶಿನ ಕುಂಕುಮ ಇಟ್ಟು ಅದನ್ನು ಶಾಸ್ತ್ರ ಮಾಡೋದಕ್ಕೆ ಅಂತೇಳಿ ಎಲ್ಲನೂ ಮಾಡ್ತಿದ್ರು. ಸೊ ಅದನ್ನೆಲ್ಲ ಗಮನಿಸಿದ್ವಿ. ಅವರು ಪೂಜಾರಿ ಅವ್ರನ್ನ ಕರೆದು ಅವ್ರನ್ನ ಕೂಡ ಮಾತಾಡಿಸಿದಾಗ, ಇಲ್ಲ ನಮಗೆ ಈ ಊರಲ್ಲಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಅವ್ರ ಜೊತೆಲಿ ಏನೋ ಚರ್ಚೆ ಮಾಡಿದ್ವಿ. ಇದು ನೀವು ಸಮುದಾಯಕ್ಕೆ ಏನು ಅನ್ನ ತಿನ್ನೋ ಕೆಲಸ ಮಾಡ್ತಾಯಿದ್ದೀರಾ, ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತೇಳಿ ಸಂಪ್ರದಾಯದ ಬಗ್ಗೆ ಏನೋ ನಮಗೆ ತೋಚಿದ ರೀತಿಯಲ್ಲಿ, ನನಗೆ ನನಗೆಲ್ಲರಿಗೂ ಗೊತ್ತು, ನಮಗೆಲ್ಲ ಗೊತ್ತು ಅನ್ನೋದಕ್ಕಿಂತ ಸೊ ನಮಗೆ ತೋಚಿದ ಒಂದು ಅಲ್ಪ ಸ್ವಲ್ಪವನ್ನು ಅವ್ರ ಜೊತೆ ಏನೋ ಹಂಚ್ಕೊಂಡು ಈ ರೀತಿ ಮಾಡಬೇಕಾಗತ್ತೆ, ನೀವೇ ಏನೋ ಬುದ್ಧಿ ಹೇಳೋ ರೀತಿಯಲ್ಲಿ ಇಟ್ಕೊಂಡು ಈ ರೀತಿ ಮಾಡ್ತಕ್ಕಂಥ ಸರಿ ಅಂತೇಳಿ ಎಲ್ಲ ಚರ್ಚೆಗಳನ್ನು ಮಾಡಿ ಕೊನೆಗೆ ಅವರು ಇಲ್ಲ ನಾನು ಏನೋ ಒಂದು ಬಂದು ಅಲ್ಲಿ ನಮ್ಮವರು ಇದ್ದಾರೆ, ನಮ್ಮ ಸಮುದಾಯದವರು ಅವರು ಇದ್ದಾರೆ ಅಂತ ಅಂದ್ಕೊಂಡು ನಾನು ಬಂದೆ. ಇದಕ್ಕೆ ಮುಂಚೆಲ್ಲ ನಾನು ಏನೋ ನಮ್ಮ ತಾವರೆಕೆರೆ ಭಾಗದಿಂದ ಯಾರೋ ಒಂದು ಮಾಡ್ತಿದ್ರು ಅಂತೇಳಿ ಅವರು ಕೂಡ ಅನ್ನೋ ವಿಚಾರನ ಹೇಳಿದ್ರು. ಆದರೆ ಇದು ಮಾಡ್ತಕ್ಕಂಥದ್ದು ಎಷ್ಟು ಸರಿ, ಎಷ್ಟು ಒಳ್ಳೆ ಕೆಲಸನ ಅಥವಾ ಕೆಟ್ಟ ಕೆಲಸನ ಅಥವಾ ಹೊಟ್ಟೆಪಾಡಿಗೋಸ್ಕರ ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡ್ಕೊಂಡು ಮಾಡ್ಕೊತ ಇದ್ದೀರಾ ಅಂತೇಳಿ ಕೂಡ ಎಲ್ಲ ವಿಚಾರಗಳನ್ನು ಇದನ್ನೆಲ್ಲ ಕೂಡ ಇದನ್ನು ಹೇಳಿದ್ರೆ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಹಾಗಾಗಿ ಅವ್ರ ಜೊತೆಲೆ ಕೊನೆಯದಾಗಿ ಒಂದು ವಿಡಿಯೋ ಮಾಡಿ ಅವ್ರ ಜೊತೆ ಕಮ್ಯುನಿಕೇಷನ್ ಕೂಡ ಅಂದರೆ ಮಾತುಕತೆ ಕೂಡ ಮಾಡಿ ಒಂದು ವಿಡಿಯೋನ ಮಾಡಿದ್ವಿ, ನೀವೇ ನೋಡಿ. ಸೊ ಅವ್ರ ಜೊತೆ ಸಾಧ್ಯವಾದರೆ ನಾನು ಹೇಳೋದು ನಾನು ಮಾಡಿದೆ ನೀವು ಮಾಡಲಿಲ್ಲ ಅನ್ನೋದಲ್ಲ, ಅಟ್ಲೀಸ್ಟ್ ಪ್ರಯತ್ನ ಪಟ್ಟರೆ ಏನೋ ಒಂದು ಆಗತ್ತೆ ಅನ್ನೋದಕ್ಕೆ ಇದೊಂದು ಜಸ್ಟ್ ಎಕ್ಸಾಂಪಲ್ಲು. ದಯವಿಟ್ಟು ರಾಜ್ಯ ಸಂಘದವರಿದ್ದೀರಾ, ದಯವಿಟ್ಟು ಏನು ನಮ್ಮ ಮಠದ ಸ್ವಾಮೀಜಿಗಳು ಅನ್ಸ್ಕೊಂಡಿರ್ತಕ್ಕಂಥವ್ರಿದ್ದೀರಾ, ಈ ಮೂಲಕನಾದರೂ ಅಲ್ಲಲ್ಲಿ ಏನೋ ಈ ಥರ ಮಾಡ್ತಾಯಿದ್ದಾರೆ, ಎಲ್ಲೋ ಒಂದು ಕಡೆ ಕಾಲೋನಿಲಿ ಬಂದು ಈ ಥರ ಕರಗ ಮಾಡೋದನ್ನು ಇನ್ನು ನಿಲ್ಲಿಸೋದಕ್ಕೆ ಒಂದು ಅವಕಾಶ ಸಿಗುತ್ತೆ. ನಿಲ್ಸೋದು ಬೇಡ, ಅಟ್ಲೀಸ್ಟ್ ಆ ವಿಚಾರಗಳನ್ನ ಹೇಳ್ಬೇಕಲ್ಲ. ಆ ವಿಡಿಯೋ ನಾವು ಮಾತುಕತೆ ಮೂಲಕ ಮಾಡಿದ್ದೀವಿ, ದಯವಿಟ್ಟು ಅದನ್ನು ನೋಡಿ. ನಮಸ್ಕಾರಗಳನ್ನು ಮಾಡ್ತೇನೆ. ಯಾಕಂದರೆ ನಾವು ಹಲ ಅನೇಕ ವಿಚಾರಗಳನ್ನು ಈಗಾಗಲೇ ಪ್ರಸ್ತಾಪ ಕೂಡ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನು ನಗರಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬೂದಿಗೆರೆಯಿಂದ ಬೂದಿಗೆರೆ ಕ್ರಾಸ್ ಅಂದರೆ ಹೊಸಕೋಟೆ ಮಾರ್ಗ ಮಧ್ಯೆ ಇರ್ತಕ್ಕಂಥ ಮಂಡೂರು ಗ್ರಾಮದಲ್ಲಿ ಮಂಡೂರು ಗ್ರಾಮದಲ್ಲಿ ಈಗ ಬಂಗಾರಪೇಟೆ ಭಾಗದಿಂದ ಬಂದಿರತಕ್ಕಂಥ ಕರಗದ ಪೂಜಾರಿ ಆಗಿರ್ಬೋದು, ಅಂದರೆ ಅವ್ರ ಹೆಸರು ಕೂಡ ನನಗೆ ಪರಿಚಯ ಇರಲಿಲ್ಲ, ಈಗ ಖುದ್ದು ನಾನು ಪರಿಚಯ ಮಾಡಿಕೊಂಡು ಅವ್ರನ್ನ. ಸೊ ರಘು ಅಂತೇಳಿ ಜೊತೆಲಿ ನಮ್ಮ ಭಾರತ ಪೂಜಾರಿ ಹಿರಿಯರಿದ್ದಾರೆ. ಸೊ ಅವ್ರ ಜೊತೆಲೂ ಕೂಡ ಇಲ್ಲಿ ಬಂದ್ಬಿಟ್ಟು ನಮ್ಮ ಏನೋ ಸಂಪ್ರದಾಯಗಳ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ, ವಿಧಿವಿಧಾನಗಳ ಬಗ್ಗೆ ನಾವು ಕೂಲು ಏನು ಕೂಲಂಕುಷವಾಗಿ ಖುದ್ದು ಅವ್ರ ಜೊತೆ ಒಂದು ಐದು ನಿಮಿಷಗಳ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೇವೆ. ಹಾಗಾಗಿ ಈ ವಿಚಾರದಲ್ಲಿ ಅಂದರೆ ಈಗೆಲ್ಲ ಆಗ್ತಿದೆ ಅಂತಕ್ಕಂಥದ್ದು ಪಾಪ ಅವ್ರಿಗೂ ಕೂಡ ಯಾವ ರೀತಿ ಅದನ್ನು ಮನವರಿಕೆ ಮಾಡಿದ್ರು ಅಥವಾ ಏನಾಗಿದೆ ಅಂತಕ್ಕಂಥದ್ದು ನನಗಂತೂ ಗೊತ್ತಿಲ್ಲ. ಕೂತು ತುಂಬ ಚರ್ಚೆ ಮಾಡೋಕ್ಕಂಥ ಅನಿವಾರ್ಯತೆ ಇತ್ತು, ಅವಶ್ಯಕತೆಯೂ ಕೂತು ಕೂಡ ಇತ್ತು. ಆದರೆ ಈಗಾಗಲೇ ಧ್ವಜಾರೋಹಣನ ಪ್ರಾ ಏನು ಸ್ಟಾರ್ಟ್ ಮಾಡಿದ್ದಾರೆ. ಒಳಗಡೆ ಸಂಪ್ರದಾಯಗಳನ್ನು ಸ್ಟಾರ್ಟ್ ಮಾಡೋದ್ರ ಮೂಲಕ ಎಲ್ಲವನ್ನು ಕೂಡ ಏನು ಪ್ರಾರಂಭ ಮಾಡಲಿಕ್ಕೆ ಏನು ತುದಿಗಾಲಲ್ಲಿದೆ. ಬರ್ತಕ್ಕಂಥ ಎಲ್ಲ ಭಕ್ತಾದಿ ಕೂಡ ಬರ್ತಿದ್ದಾರೆ. ಆದರೆ ಈಗ ಬಂದು ಅದನ್ನು ಚರ್ಚೆ ಮಾಡಿ ಮತ್ತು ಬೇರೆ ಹಂತಕ್ಕೆ ಕರ್ಕೊಂಡು ಹೋಗೋಂಥ ಅನಿವಾರ್ಯತೆ ನಮಗೂ ಕೂಡ ಇಲ್ಲ. ಹಾಗಾಗಿ ಅವರೇ ಖುದ್ದು ನಮ್ಮ ಜೊತೆ ಇರ್ತಕ್ಕಂಥದ್ದು, ಅವ್ರನ್ನೇ ಒಂದು ಎರಡು ಮಾತು ಮಾತಾಡಿಸ್ಬಿಡ್ತೀನಿ. ಹಾಗಾಗಿ ಸೊ ಏನಾಗಿದೆ ಈ ಬಾ ಈ ಭಾಗಕ್ಕೆ ಬರ್ತಕ್ಕಂಥದ್ದು ಅವರು ಕೂಡ ನಮ್ಮ ವನ್ಯ ಕ್ಷೇತ್ರ, ಬೇರೆಯವರಲ್ಲ, ನಮ್ಮ ತಿಗಳ ಜನಾಂಗಕ್ಕೆ ಸೇರಿರ್ತಕ್ಕಂಥವ್ರು, ನಮ್ಮ ವನ್ಯಕುಲ ಕ್ಷೇತ್ರೀಯ, ನಮ್ಮ ಕುಲಬಾಧರು, ನಮ್ಮ ಅಣ್ಣ ತಮ್ಮಂದ್ರ ಏನೋ ಇರ್ತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ಎಲ್ಲೂ ಕೂಡ ಲೋಪದೋಷ ಆಗಿಲ್ಲ, ನಾವು ಕೂಡ ಗಮನಾರ್ಸಿ ನೋಡಿದ್ವಿ. ಸೊ ಅವರು ಎರಡು ಮಾತು ಹೇಳ್ಬಿಟ್ರೆ ಸೊ ನನಗೆ ಒಂದು ಎರಡು ಮಾತು ನಿಮ್ಮ ಕಡೆಯಿಂದ.
ನಮಸ್ಕಾರ, ನಾವು ಕರಗಕ್ಕೆ ಅಂತ ಬಂದಿದ್ದೀವಿ ಇಲ್ಲಿ. ನಮಗಾದರೆ ಇಲ್ಲಿ ಫಸ್ಟು ಮಾಡಿರೋರು ಕಾರಣದಿಂದ ತಿಗಳರಿದ್ದಾರೆ ಅಂದ್ಕೊಂಡಿದ್ವಿ. ಆ ಕಾರಣದಿಂದ ಬಂದು ಮಾಡಿದ್ದೀವಿ. ತಿಗಳರಿಲ್ಲ ಅಂತ ನಮಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮಿಂದ ಸರಿ ಮಾಡ್ಕೊತೀವಿ.